ಲಾ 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 ಲಾ. ಹಲೋ ಹಲೋ, ಹಾಂ ಹೇಳತ್ತೆ. ಇವನು ಫೋನ್ ಮಾಡಿದ್ನ ಪ್ರಮೋದ? ಇಲ್ಲ, ಫೋನ್ ಮಾಡಿಲ್ಲ. ಮಾಡತ್ತಾನೆ ಹೆಂಗದು ಬ್ಲ್ಯಾಕ್ ಲಿಸ್ಟ್ ಹಾಕಿನಲ್ಲ. ಹ್ಞೂ ಸರಿ ಸರಿ. ಅವನು ಬಂದಿದ್ದ. ಅವನಿಗೆ ನಿಜವಾಗ್ಲೂ ಮಗ ಈ ನಿಮ್ಮದು ಆಸ್ತಿ ಪಾಸ್ತಿ ಸಿಗ್ತದೆ ಅಂತ ಅವ್ನಿಗೆ ಗೊತ್ತಿತ್ತಿಲ್ಲ. ನಾನು ಬಂದ್ಬಿಟ್ಟು ಕೇಳ್ದೆ, ಅಮ್ಮ ನನಗೆ ಅವನು ಅವಳು ಬಿಟ್ಟುಟ್ಟಿರಕೈತಲ್ಲ, ಯಾವ ಮದುವೆನೂ ಬೇಡ ಏನು ಬೇಡ, ಚೆನ್ನಾಗಿರ್ತೀನಿ ಹಂಗೆ ಹಿಂಗೆ ಅಂತ ಅಂದ ಮಗ. ಹ್ಞೂ ಆಯ್ತಾ? ಹ್ಞೂ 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 ಹಂಗೆ ಅಂದಿದ್ದಕ್ಕೆ ನಾನು ಯಾಕೆ ಆಸ್ತಿ ಸಿಗ್ತದೆ ಅಂತ ಗೊತ್ತಾಯ್ತಾ, ಅದಕ್ಕೆ ಹಿಂಗೆ ನಾಟಕ ಆಡ್ಕೊ ಬಂದಿದ್ಯಾ ನೀನು, ಅವ್ರ ಅವ್ವನ್ಗೆ ಆಸ್ತಿ ಸಿಕ್ಕದೆ ಅಂತ ಗೊತ್ತಾಗ್ಬಿಟ್ಟು ನಿಂಗೆ ಆಡ್ತಾ ಕತೆ, ನೀನು ನಿಜಕ್ಕೂ ಬದಲಾಯ್ಕಿಲ್ಲ ಹಂಗೆ ಹಿಂಗೆ ಅಂತ ನಾನೇ ಸುಮ್ಮನೆ ಜಗಳ ಮಾಡಿದೆ. ಹ್ಞೂ ಅದಕ್ಕೆ ಫೋನ್ ಮಾಡೋನೇನೋ ಬೇರೆ ನಂಬರ್ ಇಸ್ಕೊ ಮಾಡ್ತಾನೆ, ಮಾಡಿದ್ರು ಇಷ್ಟು ಬಿನ್ನ ಒಪ್ಕೊಬೇಡ ನೀನು, ಸತಾಯಿಸು ಹೊಸಿಯ. ಹ್ಞೂ ಕಸುಮ್ ಕಿರಿಯತೆ, ಅವ್ನು ನಿಜಕ್ಕೂ ನನ್ನ ಮೇಲೆ ಎಷ್ಟು ಪ್ರೀತಿ ಅದೆ ಅಂತ ಅವನಿಗೆ ಗೊತ್ತಿಲ್ಲ. ಅವ್ನ ಮನ್ಸಲ್ಲಿರೋ ಪ್ರೀತಿ ಅವ್ನಿಗೆ ಗೊತ್ತಾಗಬೇಕು. ಅಲ್ಲಿ ಗಂಟ್ಲು ನಾನು ಸತಾಯಿಸದೆಯ. ಹ್ಞೂ ಹ್ಞೂ ಈಗಲೇ ಒಪ್ಕೊಬೇಡ ಸುಮ್ಕೆ. ಹೊಸ ದಿವಸ ನನಗೆ ಇಷ್ಟನೇ ಇಲ್ಲ, ನನಗೆ ನಾನು ಮದುವೆ ಆಯ್ತೇನೆ, ಬೇರೆ ಮದುವೆ ಆಯ್ತೇವನಿ ಹಂಗೆ ಹಿಂಗೆ ಅಂತ ಹೇಳು, ಸತಾಯಿಸು. ಅವ್ನು ನಿನಗೆ ಎಷ್ಟು ಹೊಟ್ಟೆ ಉರ್ಸಿದ್ರೆ ಹೊಟ್ಟೆ ಉರ್ಸಿದೆ ಒಂದು ಅವಕಾಶ ಅಂತ. ಕಂಡನ ಮಗನೇನ ಬಂದ್ಬಿಟ್ಟು ಏನು ಹೊಸಿ ಬೇಜಾರು ಮಾಡ್ಕೊಂಡು ಏನಿಲ್ಲ, ಅದೇನು ಯತ್ನೆ ಮಾಡ್ಕೊಬಂದು ಒಟ್ಟು ನೀನು ಅಲ್ಲಿ ಓದ್ತಾವಿಂದನು ಪರ್ದಾಡೋನು ಅವತ್ತಿಂದನೂ ಹೊಸಿ ಪರ್ದಾಡ್ತಿತ್ತಿಲ್ಲ ಕಣ್ ಮಗ. ಏನೊಳೆ ಬಾಲ ಸುಟ್ಕೊಂಡು ಬೇಕು ನಂಗೆ ಒಳಗಿಂದ ಈಚೆಗೆ ಈಚೆಯಿಂದ ಆಚೆಗೆ ಹಂಗೂ ಕೇಳಂಗಿಲ್ಲ ಬಿಡಂಗಿಲ್ಲ ಅನ್ಕೊಂಡು ಅಜ್ಜಿನೂ ಹೋಗಿ ಅಜ್ಜಿನೂ ಕೇಳ್ದ, ಹಂಗೂ ಅವ್ರ ಅಜ್ಜಿನೂ ಕೇಳವನೇ, ಇನ್ನು ನನ್ನ ಕೇಳಂಗಿಲ್ಲ ಬಿಡಂಗಿಲ್ಲ. ಹಂಗಾಗಿ ಒಸಿ ಇದು ಮಾಡಿಲ್ಲ ಅವತ್ತಿಂದ ನಂಗೆ ಆಡನು. ಇವತ್ತು ಅದೇನೇ ಯತ್ನೆ ಮಾಡ್ಕೊಂಡ ಏನೋ ಗೊತ್ತಿಲ್ಲ, ಒಟ್ಟಿಗೆ ಇದನ್ನ ಬಂದು ಬಾಯ್ ಬಿಟ್ಟು ಕೇಳೇ ಬಿಟ್ಟ. ನಾನು ಚಂದ ಜಾಡ್ಸ್ ಕಳಿಸ್ದೆ, ಇಲ್ಲ ಆಸ್ತಿ ಸುದ್ದಿ ಗೊತ್ತಾಗಿದ್ದದೇನೋ ಅದಕ್ಕೆ ಬಂದಿದ್ಯಾ ನೀನು ಮನೆಯಾಳ, ನೀನು ಇಂಥ ಮನೆಯಾಳ ಅಂತ ಗೊತ್ತಿತ್ತಿಲ್ಲ, ಲೋಪ ನನ್ನ ಮಗನೇ ಹೋಗು ಮನ ಮರೋದಿಲ್ಲ ನನ್ನ ಮಗನೇ ಅಂತ ಚಂದ ಜಾಡ್ಸಿನಿ. ಹಂಗೆ ಬುದ್ಧಿ ಕಲ್ಸ್ಬೇಕಂತ ಸುಮ್ಕಿರತ್ತೆ. ಹೊಸ ದಿವಸ ಅವನ್ನ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಅವನಿಗೆ ಒಂದು ಸಂಬಂಧಗಳ ಬೆಲೆ ಗೊತ್ತಾಗಕ್ಕಿಲ್ಲ. ನನ್ನ ಎಷ್ಟು ಸತಾಯಿಸಿದನು ಹಂಗೆ ನಾನು ಸತಾಯಿಸ್ತೀನಿ ಕಣತ್ತೆ, ನೀವು ಏನಾರು ಅನ್ಕೊಳ್ಳಿ. ನಾನು ಏನು ಅನ್ಕೊಂಡನು ಏನಾರು ಅನ್ಕೊಳ್ಳೋದಾಗಿದ್ರೆ ಈಗ ನಾನೇ ಫೋನ್ ಮಾಡಿ ಹೇಳ್ತಿದ್ನ, ಏನಾರು ಅಂತಿದ್ನ ಹೇಳು, ನಾನೇ ಹೇಳ್ತೇವೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ. ನನಗೂ ಅಷ್ಟೇ ಬೇಜಾರಾಗದೆ ಕತೆ, ನಮ್ಮನ್ನೆಲ್ಲ ಉಸಿ ಹೊಟ್ಟೆ ಉಸಿದ ನನ್ನ ಮಗ, ಅವ್ನು ಚಂದ ಬದಲಾಗಬೇಕು. ಅಲ್ಲಿ ಗಂಟವ ನೀನು ಒಪ್ಕೊಬೇಡ, ಫೋನ್ ಮಾಡ್ಬೋದು ಅನ್ಕೋತೀನಿ. ಬಂದಿಂದಲೇ ಈಗ ಉಗಿದು ಕಳ್ಸೀನಿ, ಬೇರೆ ನಂಬರಿಂದ ಫೋನ್ಗೆ ಮಾಡ್ತಾನೆ ನೋಡ್ಕೋಬೇಕಾರೆ. ಸರಿ ಸರಿ ಆಯಿತು. ಹ್ಞೂ ಸರಿ ಆಯಿತು ಅತ್ತೆ, ಮಾಡಲಿ ಸುಮ್ಕಿರಿ ಮಾಡಲಿ. ಹಲೋ ಯಾರು?
Hello hello hello
hello ಯಾರು?
ಹಲೋ ಸ್ವಾತಿ, ನಾನು.
ಹಲೋ ಯಾರು?
ಸ್ವಾತಿ, ನಾನು ಪ್ರಮೋದ.
ಓ ಏನು?
ಹ್ಞೂ ಸ್ವಾತಿ, ನಿನ್ನ ಹತ್ರ ಮಾತಾಡಬೇಕಾಗಿತ್ತು, ಸಿಗ್ತೀಯಾ?
ಯಾರು ನೀವು?
ಏನು ಸ್ವಾತಿ ಹಿಂಗಂತೀಯೇ? ನಾನು ಯಾರು ಅಂತ ಗೊತ್ತಿಲ್ವಾ? ನಿನ್ನ ಗಂಡ.
ನೋಡಿ ದಯವಿಟ್ಟು ಹೇಳ್ತೇವ್ನಿ, ಈಗ ನಾನು ಬೇರೆಯವ್ರ ಮದುವೆ ಆಯ್ತಿರೋಳು, ದಯವಿಟ್ಟು ನನಗೆ ಫೋನ್ ಮಾಡಬೇಡಿ ನೀವು.
ಏನು ಸ್ವಾತಿ ಹಿಂಗೆಲ್ಲ ಆಡ್ತಾ ಇದೆಯಲ್ಲ ನೀನು? ಸ್ವಾತಿ ಸಾರಿ ಸ್ವಾತಿ, ನಾನು ನಿಂಗೆ ಭಾಳ ನೋವು ಮಾಡೀನಿ ಮನ್ಸಿಗೆ. ಪ್ಲೀಸ್ ಕಣೆ, ನಾನು ಸಂಸ್ಬಿಡೆ. ನಿನ್ನ ಇನ್ನೊಬ್ರು ಹೆಂಡ್ತಿ ಐತಿ ಅಂತ ನೆನ್ಸ್ಕೊಳಕ್ಕೂ ನನಗೆ ಆಯ್ತಾ ಇಲ್ಲ ನನಗೆ. ಪ್ಲೀಸ್ ಕಣೆ.
ಹ್ಞೂ ಗೊತ್ತಾಯ್ತು ಕಂದ್ಬಿಡಪ್ಪ, ಯಾರು ಹೇಳಿದ್ರು?
ಏನ?
ಅದೇ ನಮ್ಮ ಅವನ ಮನೆಯವರು ನಮಗೆ ಆಸ್ತಿ ಕೊಟ್ಟವ್ರೆ ಅಂದ್ಬಿಟ್ಟು.
ಲೇ, ಏನೇ ಹಿಂಗೆ? ನನ್ನ ದೇವ್ರಡೆಗೂ ನಿಮ್ಮ ಆಸ್ತಿನೂ ನನಗೆ ಬೇಡ, ಯಾವುದು ಬೇಡ ಕಣೆ. ನನಗೆ ಗೊತ್ತೂ ಇಲ್ಲ ಗೊತ್ತಾ, ಅಮ್ಮ ಹೇಳಗಂಟ್ಲು ನನಗೆ ಗೊತ್ತೇ ಇಲ್ಲ. ಅಮ್ಮನಿಗೆ ನಾನು ಸ್ವಾತಿ ಕರ್ಕೊಬರೋದ ಅಂತ ಅಂದಿದ್ದಕ್ಕೆ ಅಮ್ಮ ಅವ್ರ ಆಸ್ತಿಗೋಸ್ಕರ ಹಿಂಗೆ ಆಡ್ತಾ ಇದೀಯಾ ಅಂತ ಅಂದಿದ್ದು ನೋಡು. ಹೌದು, ನನ್ನ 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 ಸ್ವಾರ್ಥಿ ಥರ ಲೆಕ್ಕ ಆಗ್ತೆ ಅವಾಗ ಎಲ್ಲಾದ್ರೂ. ಇವಾಗ ಬದಲಾಗಿದ್ದೀನಿ. ನನ್ನ ಹೆಂಡ್ತಿಯ ಇನ್ನೊಬ್ಬನ ಹೆಂಡ್ತಿ ಅಂತ ಹೇಳೋಕ್ಕೆ ನನಗೆ ಇಷ್ಟ ಆಯ್ತಿಲ್ಲ ನನಗೆ. ಪ್ಲೀಸ್ ಕಡೆ, ನಿಂದ ಅಮ್ಮಯ್ಯ ನೋಡು, ನಾನು ನಿನ್ನ ಮನ್ಸಾರಿ ಇಷ್ಟಪಡ್ತೇನೆ ಸ್ವಾತಿ. ಪ್ಲೀಸ್ ನೋಡು, ನಿಂದ ಅಮ್ಮಯ್ಯ ಅಂತೀನಿ, ನನಗೆ ಮೋಸ ಮಾಡಬೇಡ ಕಣೆ. ನಿನ್ನ ಕಾಲಿಗೆ ಬೀಳ್ತೀನಿ, ನಿನ್ನ ಕೈಗಾರೆ ಮುಗಿತೀನಿ. ಪ್ಲೀಸ್ ಸ್ವಾತಿ, ಅರ್ಥ ಮಾಡ್ಕೊ ಸ್ವಾತಿ ನೀನು.
ಯಾವ ಅರ್ಥನೂ ಮಾಡ್ಕೊಳಕ್ಕೆ ಏನೂ ಇಲ್ಲ. ನೀನು ಮಡ್ಗು ಮದುವೆದಿಂದ ಫೋನ ಮಡ್ಗು ಅಂತ ಹೇಳ್ತಾ ಇರೋದು. ನಿನ್ನ ಎಂಥ ಸ್ವಾರ್ಥಿ ಅಂತ ನನಗೆ ಗೊತ್ತು. ನಂಬಿಸಿ ಒಂದು ಹೆಣ್ಮಕ್ಳನ್ನ ನಂಬಿಸಿ ಮೋಸ ಮಾಡ್ತೀರಿ ಅಂದರೆ ಯಾವ ಥರ ಇರ್ಬೇಕು ಹೇಳು? ನಿನ್ನ ನಂಬಿತಾನೆ ನಾನು ನಾನು ಅಷ್ಟು ನಂಬಿದೆ ನಿನ್ನ. ಆದ್ರೆ ನೀನು ಆಸ್ತಿಗೋಸ್ಕರ ನಂಗಣ್ಣನ ಮಗಳು ಮದುವೆ ಆಗಕ್ಕೆ ನೋಡಿದೆ, ಈಗ ನನಗೆ ಆಸ್ತಿ ಸಿಕ್ಕದೆ ಅಂದ್ಬಿಟ್ಟು ನಾನು ಮದುವೆ ಆಗಕ್ಕೆ ನೋಡ್ತಾ ಇದೀಯಾ? ಇವೆಲ್ಲ ಆಟಗಳು ಅಂತ ಮಾಡ್ಬೇಡ ನೀನು. ಮಡ್ಗು ಫೋನ್ ಅಂತ ಹೇಳ್ತಾ ಇರೋದು. ನಿನ್ನ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕಿ ಅಂತಾನೆ ಮರುವದಿನ ಮಡ್ಗು. ಈ ನಂಬರ್ನ ಬ್ಲ್ಯಾಕ್ ಲಿಸ್ಟ್ ಹಾಕ್ತೀನಿ. ಇದು ಯಾರ್ದು?
ಪ್ಲೀಸ್ ಬೇಡ ಸ್ವಾತಿ, ನಿಂದ ಅಮ್ಮಯ್ಯ ಅಂತೀನಿ, ಕಾಲು ಕಟ್ಕೊತೀನಿ. ಒಂದೇ ಒಂದು ಸಲ ಸಿಗ್ಗೆ ನೀನು, ಎಲ್ಲಾರು ಮಾತಾಡೋಣ ನೋಡು, ಫೇಸ್ ಟು ಫೇಸ್ ಮಾತಾಡಿದಾಗ.
ನೋಡು, ಗೊತ್ತೋ ಗೊತ್ತಿಲ್ದಂಗೆ ಇನ್ನೊಂದು ಮದುವೆ ಅಂತ ಫಿಕ್ಸ್ ಆಗ್ಬಿಟ್ಟದೆ ಆಯ್ತಾ? ಏನೋ ಯಾವ ಜನ್ಮದಲ್ಲಿ ಅವ್ರು ನನ್ನ ಗಂಡ ಆಗಿದ್ರು, ಎಲ್ಲಿ ಮಿಸ್ ಆಗಿತ್ತೋ, ಈಗ ಸರಿ ಆಯ್ತೇವಿ. ನಾನು ಇನ್ನೊಬ್ಬನ ಹೆಂಡತಿ ಆಗೋಳು. ಇನ್ನೊಂದು ತಿಂಗಳು ನನ್ನ ಮದುವೆ ಅದೇ. ನಾನು ನಿನ್ ಕುಟ್ಟು ಮಾತಾಡೋದು ಅವ್ನಿಗೆ ಗೊತ್ತಾದ್ರೆ ಅವ್ರು ಬೇಜಾರು ಮಾಡ್ಕೊಳಕ್ಕಿಲ್ವಾ? ಹೆಂಗೋ ಒಪ್ಕೊಂಡವ್ರು ನನ್ನ ಮದುವೆ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಅವ್ರಿಗೆ ಮನ್ಸು ನೋವು ಮಾಡೋಕ್ಕಾಗದ?
ಅಲ್ಲ ಕಣೆ ಸ್ವಾತಿ, ಇಷ್ಟೆಲ್ಲ ಹೇಳಿದ್ರು ನೀನು ತಿರ್ಗಾ ಮದುವೆ ಸುದ್ದಿ ಮಾತಾಡ್ತಿದ್ಯಲ್ಲ.
ನೀನು ಹೇಳ್ತೀಯ ಕಣಪ್ಪ, ಅರ್ಧ ಗಂಟೆಗೆ ಒಂಥರ ಜ್ಞಾನ ನಿನಗೆ, ಒಂದು ಗಂಟೆಗೆ ಒಂಥರ ಜ್ಞಾನ. ಅದಕ್ಕೆಲ್ಲ ನಾನು ತಲೆಗೆಡ್ಸ್ಕೊಂಡು ಕುತ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಳಕ್ಕಾಗದ? ನನ್ನ ತಾಯಿ ಕೊರಗ್ತಾ ಕುಂತವ್ರೆ, ನಿನ್ನ ಜೀವನ ಹಿಂಗೆ ಆಯ್ತಲ್ಲ ಆಯ್ತಲ್ಲ ಅಂದ್ಬಿಟ್ಟು ಅವ್ರಿಗೆ ನೆಮ್ಮದಿ ಸಿಗೋದು ಬೇಡವಾ? ಅದಕ್ಕೆ ನಾನು ತೀರ್ಮಾನ ಮಾಡ್ಕೊಂಡೆ ತಾನೆ ಮದುವೆಗೆ ಒಪ್ಕೊಂಡಿರೋದು. ನೋಡಪ್ಪ, ನಿಮ್ಮೂರಲ್ಲಿ ಇದ್ದಿದ್ರೆ ನಿನ್ನ ಮಾನ ಮರ್ಯಾದೆಲ್ಲ ಹೋಗೋದು. ಬೇಕಾದ್ರೆ ನಿಮ್ಮ ಊರಿಗೆ ಹೋಗಿ ಏನಾದ್ರು ಮಾಡ್ಕೊ ಅಂತ ಹೇಳಿದ್ದಿ. ಈ ಕಣ್ಣು ಮನೆಗೆ ನಾನು ಬಂದಿಂತಾನೆ, ನನ್ನ ಪಾಡಿಗೆ ನಾನು ಬಿಟ್ಬಿಡು. ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು?
ಪ್ಲೀಸ್ ಹಂಗೆ ಅನ್ಬೇಡ ಕಣೆಯಲ್ಲಿ. ನಿಂದ ಅಮ್ಮಯ್ಯ ಅಂತ ನೋಡು, ನಿಮ್ಮ ಅಮ್ಮನ ಕಾಲಿಗೆ ಬಿದ್ದು ಬೇರೆ ಬೇಕಾದ್ರೆ ನಾನು ಸಮರ್ಪಣೆ ಕೇಳ್ತೀನಿ, ತಪ್ಪಾಯ್ತು ಅಂತ ಕೇಳ್ತೀನಿ. ಸ್ವಾತಿ, ನೀನು ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಕಣೆ. ಪ್ಲೀಸ್ ಕಣೆ, ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣೆ, ಅರ್ಥ ಮಾಡ್ಕಳೆ ಪ್ಲೀಸ್.
ಅವೆಲ್ಲ ಬೇಡ ಕಣಪ್ಪ, ಅವೆಲ್ಲ ಬೇಡ ಆಯ್ತಾ? ಬಾಯಿ ಮುಚ್ಕೊಂಡು ಫೋನ್ ಮಾಡ್ಬಿಡು ಅಷ್ಟೇ. ನಾನು ಕೇಳ್ಕೊಳ್ಳೋದು ಇನ್ನೇನು ಕೇಳ್ಕೊಳಕಿಲ್ಲ. ಬಾಯಿ ಮುಚ್ಕೊಂಡು ಫೋನ್ ಮಾಡ್ಕಪ್ಪ. ಆಮೇಲೆ ನಾನು ಮದುವೆಯಾಗ ಹುಡುಗ ಬೇಜಾರು ಮಾಡ್ಕೊಳೋದು, ಇವಳೇನೋ ಅವ್ರಿಗೂ ನನಗೂ ಹೇಳಿರೋದೇನು ಹೇಳಿ, ನಿನಗೂ ನನಗೂ ಸಂಬಂಧ ಸರಿ ಇಲ್ಲ ಅಂತ ತಾನೇ ಅತ್ತೆ ಮಾವನು ಹೇಳಿರೋದು. ಅತ್ತೆ ಮಾವ ನಿಂತ್ಕೊಂಡು ಮಾಡ್ತಾರೋ ಮದುವೆ ಇದು. ಅವ್ರಿಗೆ ಯಾವುದೇ ಥರದಲ್ಲೂ ಕೆಟ್ಟ ಹೆಸರು ಬರಕ್ಕೆ ನಾನು ಬಿಡಕ್ಕಿಲ್ಲ. ಮಡ್ಗು ಫೋನ ಮಾಡ್ಗಿಡ್ಬೇಡ ಫೋನ ಇನ್ನು ನೀನು.
ಲೇ ಪ್ಲೀಸ್ ಕಣೆ, ಯಾಕೆ ಹಿಂಗೆ ಅಂತ ಇದೆಯಾ ನೀನು? ನೋಡು, ನಮ್ಮ ಅಮ್ಮನ ನಾನು ಅರ್ಥ ಮಾಡ್ಕೊತಿಲ್ಲ, ನೀನಾರು ಅರ್ಥ ಮಾಡ್ಕೊತಿ ಅಂತ ನೀನು ಫೋನ್ ಮಾಡ್ರು ನೀನು ಹಿಂಗೆ ಆಡ್ತಾ ಇದೆಯಲ್ಲ ಸ್ವಾತಿ. ನೀನು ಏನು ಹಿಂಗೆ ಮಾತಾಡ್ತಾ ಇದೀಯ ಸ್ವಾತಿ ನೀನು? ಬೇಡ ಸ್ವಾತಿ, ಪ್ಲೀಸ್ ಸ್ವಾತಿ.
ನೋಡ್ ಪ್ರಮೋದು, ಒಂದ್ಸತಿ ಅರ್ಥ ಆಯ್ತು ನಿಂಗೆ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಮಡ್ಗು ಫೋನ ನೀನು. ನೋಡು, ಅವ್ರು ಫೋನ್ ಮಾಡ್ತಾವ್ರೆ, ಮಡ್ಗು ಮಡ್ಗು.
ಹಾಂ, ನನ್ನ ಕೂಟ್ ಮಾತಾಡೋಕ್ಕಿಂತ ನಿನ್ಗೆ ಅವ್ರು ಕೂಟ್ ಮಾತಾಡೋದು ಹೆಚ್ಚಾ? ನೋಡು, ಇದು ಯಾಕೋ ಟೂ ಮಚ್ ಆಯ್ತು ನಿಂದು.
ಏಯ್ ಮಡ್ಗು, ನಿನಗಿಂತ ನನಗೆ ಅವ್ರು ಇಂಪಾರ್ಟೆಂಟು. ನನಗೆ ಎರಡನೇ ಮದುವೆ ಅಂದ್ರೂ ಪರವಾಗಿಲ್ಲ, ನೀನು ಜೀವನ ಕೊಡ್ತೀನಿ ಅಂತ ಮುಂದೆ ಬಂದಿರೋ ಅವರು ನನಗೆ ಎಲ್ಲರಿಗಿಂತ ಗ್ರೇಟು. ಮಡ್ಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಹಲೋ ಅತ್ತೆ, ಮಾಡಿದ್ನವ? ಹ್ಞೂ ಮಾಡಿದ ಮಾಡಿದ, ಅವನೇ ಮಾತಾಡ್ತಿದ್ದ. ಯಾವುದೋ ಬೇರೆ ನಂಬರಿಂದ ಮಾಡಿದ, ಮಾತಾಡ್ತಿದ್ದ ಅವನೇ. ಒಪ್ಕೊಬೇಡ ಒಪ್ಕೊಬೇಡ, ಅವ್ನಿಗೆ ಅರ್ಥ ಆಗಬೇಕು. ನಮ್ಗೆ ಎಷ್ಟು ಮನ್ಸು ನೋವು ಮಾಡಿದಾನು ಅವ್ನಿಗೂ ಅರ್ಥ ಆಗಲಿ.
ಅದಕ್ಕೆ ಅವ್ರು ಫೋನ್ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ಕಟ್ ಮಾಡಿದೆ. ಅದಕ್ಕೆ ಓಸಿವ್ ಮಾಡ್ತಾ ಇಲ್ಲ ಫೋನ್ನ, ಪದೇ ಪದೇ ಮಾಡ್ತಾರೆ, ವೇಟಿಂಗ್ ಬರ್ತದೆ. ಮಾತಾಡಿ ಮಾತಾಡಿ ನನ್ಗೂ ಚೆನ್ನಾಗಿ ಮಾತಾಡೀಗ. ಈ ಒಂದು ಅರ್ಧ ಗಂಟೆ ಮಾತಾಡು. ನನ್ನ ಮಗನಿಗೆ ಉರಿಬೇಕು ಚೆನ್ನಾಗಿ ಲೋಪ ನನ್ನ ಮಗನೇನ. ಯಾವ ಥರವ ನಮ್ಮನ್ನ ಎಲ್ಲಾನು ಗೋಳಾಡ್ಸ್ಬಿಟ್ಟ ನೋಡು. ಇನ್ನೇನವ ಅಮ್ಮ ಅಜ್ಜಿ ಎಲ್ಲ ಎಲ್ಗೋದ್ರು? ಅಜ್ಜಿ ಒಳಗೆ ಮನ್ಗದೆ, ಅಮ್ಮ ಕೆಲ್ಸಕ್ಕೆ ಹೋಗದೆ, ಕೆಲ್ಸಕ್ಕೆ ಹೋಗಿತ್ತದ. ಅಜ್ಜಿ ಮನ್ಗದೆ. ಊಟ ಕೊಟ್ಟೆ, ಮಧ್ಯಾಹ್ನ ಊಟ ಊಟ ಮಾಡ್ಕೊಂಡು ಮಲಿಕತ್ತು. ಕರ್ಕಬ ಒಂದ್ಸತಿ ಅಜ್ಜಿಯ. ಹ್ಞೂ, ಬತ್ತೀವೆಲ್ಲ ಬತ್ತದ ಸುಮ್ಕಿರಿ ಪಪ್ಪ. ಹೆಂಗೋ ಅಜ್ಜಿ ಇರೋದಕ್ಕೆ ಎಷ್ಟು ನಮಗೆ ಮನ್ಸೊಗ್ರ ಆಯ್ತದೆ. ಅಜ್ಜಿ ಕುಟ್ಟು ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂಥರ ಎಲ್ಲಾರು ಮರ್ತ್ಕೊಳಂಗ ಆಯ್ತದೆ. ಏನಿಲ್ಲ ಸುಮ್ಕಿರು. ಈ ನನ್ನ ಮಗನಿಗೆ ಈಗ್ಲಾರೇ ಒಂಚೂರ ಬದಲಾವಣೆ ಆಗವನೆ ಕತೆ ನೋಡ್ರು ಗೊತ್ತಾಗಕ್ಕಿಲ್ವಾ? ಭಾಳ ಬೇಜಾರು ಮಾಡ್ಕೊಬಿಟ್ಟಾನೆ. ಹಂಗುವೆ ಚಂದಾಗಿ ಉಗ್ದು ಹಾಕ್ಬಿಟ್ಟೆ. ಇಲ್ಲಿದ್ರೆ ಅವಮಾನ ಆಯ್ತದೆ ಅನ್ಬಿಡ್ತಾನೆ ಕಳ್ಸಿರೋದು ಎಲ್ಲ ಅಲ್ಲಿರೋದಲ್ವ, ನಿನ್ಗೇನು ಕಷ್ಟ ಈಗ? ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಲ ಅನ್ಬಿಟ್ಟು ಚಂದಾಗಿ ತೊಳ್ದೀವಿ. ಯಾವುದೇ ಕಾರಣಕ್ಕೂ ಒಪ್ಕೊಬೇಡ, ಜಾಸ್ತಿ ಸತಾಯಿಸ್ಬೇಕು ನನ್ನ ಮಗನ. ನಮ್ಗೆ ಎಷ್ಟು ನೋವು ಕೊಟ್ಟಿದ್ದಾನೋ ಅಷ್ಟೇ ನೋವಾಗಬೇಕು ಅವನಿಗೆ. ಅಲ್ಲಿಗಂಟ ಒಪ್ಕೊಬೇಡ ನೀನು. ಸರಿ ಸರಿ ಅತ್ತೆ. ಇನ್ನೇನತ್ತೆ? ಇನ್ನು ಮಾಡ್ತಾ ಇದ್ದಾನ? ಹ್ಞೂ, ಮಾಡ್ತಾವನೆ. ಸರಿ ಸರಿ, ಈಗ ಎತ್ಬಿಟ್ಟು ಅವ್ರು ಮಾಡ್ತಾವ್ರೆ, ಮಾಡ್ಬೇಡ ನೀನು ಪದೇ ಪದೇ ಅಂತ ಹೇಳು. ಹ್ಞೂ, ಸರಿ ಆಯಿತು. ಹಲೋ.
ಏಯ್, ಯಾಕೆನೆ? ಯಾರದು?
ಹೇಳಿದ್ರೆ ಅರ್ಥ ಆಯ್ತಿಲ್ಲ, ಅವರೇ ಫೋನ್ ಮಾಡಿದ್ರು. ನೀನು ಹಿಂಗೆ ವೇಟಿಂಗ್ ಬಂದ್ರೆ ಯಾರ್ದಂಗೆ ಕುಯ್ ಕುಯ್ ಅನ್ನೋದು ಅಂತ ನಮ್ಗಲ್ಲಿ ಅವ್ರು ಕೇಳ್ತಾರೆ. ಅವ್ರಿಗೆ ಏನಂತ ಹೇಳೋಣ ನಾನು? ಮಡಗು ಪ್ರಮೋದ, ಎಷ್ಟು ಸತಿ ಹೇಳ್ಬೇಕು ನಿನ್ಗೆ ಗೊತ್ತಾಯ್ತಿಲ್ವ ಹಿಂಗೆ? ಅಲ್ಲ, ಒಳ್ಳೆ ನಿನ್ನ ಜೊತೆ ನೆಮ್ಮದಿಗಿರಂಗಿಲ್ಲ, ಇನ್ನೊಬ್ರ ಜೊತೆ ನನಗೆ ಹೆಂಗೋ ಎರಡನೇ ಜೀವನ ಕೊಡ್ತಾರೆ ಪಾಪ ಅವರು. ಅವ್ರ ತಾವು ನಾನು ನೆಮ್ಮದಿಗಿರ್ಬೇಡ್ದ?
ಸ್ವಾತಿ, ಯಾಕೆ ಸ್ವಾತಿ ಇಷ್ಟೊಂದು ಕಠಿಣ ಆಗೋದೆ ನೀನು? ನಿಜಕ್ಕೂ ನೀನು ನನ್ನ ಸ್ವಾತಿ ನೀನು. ಏನೇ ಆದರೂ ನಿನ್ನೆ ಮದುವೆ ಆಯ್ತೀನಿ ಬಿಟ್ಟು ಆಟ ಮಾಡ್ಕೊಂಡಾದಲೆ. ಇಷ್ಟಕ್ಕೆ ನೀನು ಹಿಂಗೆ ನಾನು ಬಿಟ್ಬಿಟ್ಟೋಕೆ ರೆಡಿ ಆತ? ನನಗೆ ಉಗ್ದಿ ಉಪ್ಪಾಕೊಂಡು ಬುದ್ಧಿ ಕಲ್ಸ್ಕೊಂಡು ಇರ್ಸ್ಕೋಬೇಕಲ್ಲ ನೀನು.
ಅದು ನಿನ್ಗೆ ಇಷ್ಟ ಇಲ್ವಲ್ಲಪ್ಪ ಪಾಪ, ನಿನ್ಗೆ ಇಷ್ಟ ಇಲ್ದ ನಾನು ಬಲವಂತ ಮಾಡಕ್ಕದ? ಬಲವಂತ ಮಾಡಕ್ಕದ ಹೇಳು? ಪ್ರೀತಿ ಯಾವತ್ತು ಮನ್ಸಿಂದ ಹುಟ್ಟು ಬರ್ಬೇಕು ಪ್ರಮೋದ. ಆಸ್ತಿ ಪಾಸ್ತಿ ನೋಡ್ಬಿಟ್ಟು ಬರೋದಂತದಲ್ಲ ಪ್ರೀತಿ.
ನೋಡು, ದೇವ್ರಣಿಗೂ ಇದು ಆಸ್ತಿ ಪಾಸ್ತಿ ನೋಡ್ಬಿಟ್ಟು ಬಂದಿರೋ ಪ್ರೀತಿ ಅಲ್ಲ ಕಣೆ. ಅರ್ಥ ಮಾಡ್ಕೊಳ್ಳೆ. ನೋಡಿ, ನಾನು ಈ ಸಿಚುವೇಶನ್ ಯಾವ ಥರ ಸಿಂಕ್ ಆಯ್ತದೆ ನೋಡು. ದೇವ್ರಣೆಗೂ ನನಗೆ ನಿನ್ಗೆ ಆಸ್ತಿನೂ ಬೇಡ, ನಿನ್ಗೆ ಏನು ಬೇಡ ನನಗೆ. ದೇವ್ರಣೆಗೆ ನಂಗೆ ನೀನು ಬೇಕು. ಪ್ಲೀಸ್, ನಿಂದ ಅಮ್ಮಯ್ಯ ಅಂತೀನಿ, ಪ್ಲೀಸ್ ಸ್ವಾತಿ.
ಇವೆಲ್ಲ ನಾಟಕಗಳು ನಂತವು ಆಡ್ಬೇಡ ನೀನು. ನೋಡ್ ಸಾಕಾಗದ ನಾಟಕಗಳ. ಮಡಗು ಫೋನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.